ಆರ್ ಅಶೋಕ್ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಬನ್ನಿ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಏಯ್ ನಾನು ಯಾರು ಗೊತ್ತೇನೋ, ಅಪೋಸಿಷನ್ ಲೀಡ್ರು, ನಿನ್ನ ಅಮ್ಮನ್ ಅಂತಾನೆ. ಲೇ ಅಶೋಕ, ಅವನ್ ಸಿ ಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ, ನೀನು ನೋಡಿದ್ರೆ ಆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ಮದು? ಲೇ ಅಶೋಕ, ಆ ನೀನು ಅಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನು ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಹಾಂ, ಕೊಡಗೇಳಿಲಿ ನಿನ್ನ ಬಾಮ ಇದ್ರು ಅವ್ನ ಚಕ್ರಪಾಣಿ ಜೊತೆ ಸೇರ್ಕೊಂಡು ಹಾಂ ಆ ಲೋಕ ಕಲ್ಯಾಣ ಪ್ರತಿಷ್ಠಾನ ಕುಂಟ್ರು ಕೋಟ್ರು ಟ್ರಸ್ಟನ್ನು ಮಾರ್ಕೊಂಡ್ರ ನಿನ್ನ ಬಾಮ ಇದ್ರು. ಹಾಂ ಅಲ್ವೋ, ಆ ಬಿ ಜೆ ಪಿ ಹೇಳ್ಕೊಡ್ತಾರೆ ಅವ್ರೇನೋ ನಿನ್ನ ಸಿ ಎಂ ಮಾಡಕ್ ಕೊಟ್ಟವ್ರೆ ಅಂತ ಬಾ ನಾಲ್ಗೆನ ಹೆಂಗ್ ಬೇಕಾದ್ರೆ ಅರಿಬಿಡ್ತೀಯನೋ? ಹಾಂ, ಇದನ್ನ ಸಂಸ್ಕಾರ ಕಲ್ತಿರೋದು ನೀನು? ಇದನ್ನ ಎಮರ್ಜೆನ್ಸಿಲಿ ಪೊಲೀಸರು ಎತ್ತಾಕೊಂಡು ಹೋದಾಗ ಪಾಠ ಕಲ್ತಿರೋದು ನೀನು? ಅವನಿಗೆ ಮಿನಿಸ್ಟ್ರು ವೇಶ್ಯ ಆಗಬೇಕು, ನಿನಗೆ ಪೊಲೀಸ್ ಅವ್ರ ಅಮ್ಮನೋ ಬೇಕಾ ನಿನಗೆ? ಹಾಂ, ಯಡಿಯೂರಪ್ಪನಿಗೆ ಮೈನರು ಹೆಣ್ಮಕ್ಳು, ರಮೇಶ್ ಜಾರಕಿಹೊಳಿಗೆ ಯಾರನ್ನ ಸಹಾಯ ಕೇಳಕ್ಕೆ ಬಂದರೆ ಅವ್ರನ್ನ ಮನ್ಸಿಗೆ ಹಾಕಂತಾನೆ. ಅವನು ರೇಣುಕಾ ರೇಣುಕಾಚಾರ್ಯ ಅವ್ನು ನರ್ಸ್ಗಳನ್ನ ಬಿಡಲ್ಲ. ಏನ್ರ ನಿಮ್ಮದು ಬಾಳು? ಹಾಂ, ನಿಮ್ಮ ಸಿಸ್ಟರ್ ಕನ್ಸಂಡು ಏನೋ ಜೆ ಡಿ ಎಸ್ಸು ಇವನು ಯಾರೋ ಪ್ರಜ್ವಲು ಸಿಕ್ಕದವ್ರು ಯಾರನ್ನೂ ಬಿಡಲ್ಲ. ಏನ್ರ ನಿಮಗೆ ಬಂದಿರೋದು ರೋಗ? ಹೆಣ್ಮಕ್ಳನ್ನ ಈ ರೀತಿ ಮಾತಾಡ್ತೀರಾ? ಆರ್ ಅಶೋಕ್ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಬನ್ನಿ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಏಯ್ ನಾನು ಯಾರು ಗೊತ್ತೇನೋ, ಅಪೋಸಿಷನ್ ಲೀಡ್ರು, ನಿನ್ನ ಅಮ್ಮನ್ ಅಂತಾನೆ. ಲೇ ಅಶೋಕ, ಅವನ್ ಸಿ ಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ, ನೀನು ನೋಡಿದ್ರೆ ಆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ಮದು? ಲೇ ಅಶೋಕ, ಆ ನೀನು ಅಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನು ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಹಾಂ, ಕೊಡಗೇಳಿಲಿ ನಿನ್ನ ಬಾಮ ಇದ್ರು ಅವ್ನ ಚಕ್ರಪಾಣಿ ಜೊತೆ ಸೇರ್ಕೊಂಡು ಹಾಂ ಆ ಲೋಕ ಕಲ್ಯಾಣ ಪ್ರತಿಷ್ಠಾನ ಕುಂಟ್ರು ಕೋಟ್ರು ಟ್ರಸ್ಟನ್ನು ಮಾರ್ಕೊಂಡ್ರ ನಿನ್ನ ಬಾಮ ಇದ್ರು. ಹಾಂ ಅಲ್ವೋ, ಆ ಬಿ ಜೆ ಪಿ ಹೇಳ್ಕೊಡ್ತಾರೆ ಅವ್ರೇನೋ ನಿನ್ನ ಸಿ ಎಂ ಮಾಡಕ್ ಕೊಟ್ಟವ್ರೆ ಅಂತ ಬಾ ನಾಲ್ಗೆನ ಹೆಂಗ್ ಬೇಕಾದ್ರೆ ಅರಿಬಿಡ್ತೀಯನೋ? ಹಾಂ, ಇದನ್ನ ಸಂಸ್ಕಾರ ಕಲ್ತಿರೋದು ನೀನು? ಇದನ್ನ ಎಮರ್ಜೆನ್ಸಿಲಿ ಪೊಲೀಸರು ಎತ್ತಾಕೊಂಡು ಹೋದಾಗ ಪಾಠ ಕಲ್ತಿರೋದು ನೀನು? ಅವನಿಗೆ ಮಿನಿಸ್ಟ್ರು ವೇಶ್ಯ ಆಗಬೇಕು, ನಿನಗೆ ಪೊಲೀಸ್ ಅವ್ರ ಅಮ್ಮನೋ ಬೇಕಾ ನಿನಗೆ? ಹಾಂ, ಯಡಿಯೂರಪ್ಪನಿಗೆ ಮೈನರು ಹೆಣ್ಮಕ್ಳು, ರಮೇಶ್ ಜಾರಕಿಹೊಳಿಗೆ ಯಾರನ್ನ ಸಹಾಯ ಕೇಳಕ್ಕೆ ಬಂದರೆ ಅವ್ರನ್ನ ಮನ್ಸಿಗೆ ಹಾಕಂತಾನೆ. ಅವನು ರೇಣುಕಾ ರೇಣುಕಾಚಾರ್ಯ ಅವ್ನು ನರ್ಸ್ಗಳನ್ನ ಬಿಡಲ್ಲ. ಏನ್ರ ನಿಮ್ಮದು ಬಾಳು? ಹಾಂ, ನಿಮ್ಮ ಸಿಸ್ಟರ್ ಕನ್ಸಂಡು ಏನೋ ಜೆ ಡಿ ಎಸ್ಸು ಇವನು ಯಾರೋ ಪ್ರಜ್ವಲು ಸಿಕ್ಕದವ್ರು ಯಾರನ್ನೂ ಬಿಡಲ್ಲ. ಏನ್ರ ನಿಮಗೆ ಬಂದಿರೋದು ರೋಗ? ಹೆಣ್ಮಕ್ಳನ್ನ ಈ ರೀತಿ ಮಾತಾಡ್ತೀರಾ?
ಆರ್ ಅಶೋಕ್ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಬನ್ನಿ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಏಯ್ ನಾನು ಯಾರು ಗೊತ್ತೇನೋ, ಅಪೋಸಿಷನ್ ಲೀಡ್ರು, ನಿನ್ನ ಅಮ್ಮನ್ ಅಂತಾನೆ. ಲೇ ಅಶೋಕ, ಅವನ್ ಸಿ ಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ, ನೀನು ನೋಡಿದ್ರೆ ಆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ಮದು? ಲೇ ಅಶೋಕ, ಆ ನೀನು ಅಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನು ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಹಾಂ, ಕೊಡಗೇಳಿಲಿ ನಿನ್ನ ಬಾಮ ಇದ್ರು, ಅವ್ನು ಚಕ್ರಪಾಣಿ ಜೊತೆ ಸೇರ್ಕೊಂಡು ಹಾಂ ಆ ಲೋಕ ಕಲ್ಯಾಣ ಪ್ರತಿಷ್ಠಾನ ಕುಂಟ್ರು ಕೋಟ್ರು ಟ್ರಸ್ಟನ್ನು ಮಾರ್ಕೊಂಡ್ರ ನಿನ್ನ ಬಾಮ ಇದ್ರು. ಹಾಂ ಅಲ್ವೋ, ಆ ಬಿ ಜೆ ಪಿ ಹೇಳ್ಕೊಡ್ತಾರೆ, ಅವ್ರೇನೋ ನಿನ್ನ ಸಿ ಎಂ ಮಾಡಕ್ ಕೊಟ್ಟವ್ರೆ ಅಂತ ಬಾ ನಾಳೆಗೆ ಹೆಂಗ್ ಬೇಕಾದ್ರೆ ಅರಿಬಿಡ್ತೀಯನೋ? ಹಾಂ, ಇದನ್ನ ಸಂಸ್ಕಾರ ಕಲ್ತಿರೋದು ನೀನು? ಇದನ್ನ ಎಮರ್ಜೆನ್ಸಿಲಿ ಪೊಲೀಸರು ಎತ್ತಾಕೊಂಡು ಹೋದಾಗ ಪಾಠ ಕಲ್ತಿರೋದು ನೀನು? ಅವನಿಗೆ ಮಿನಿಸ್ಟ್ರು ವೇಶ್ಯ ಆಗಬೇಕು, ನಿನಗೆ ಪೊಲೀಸ್ ಅವ್ರ ಅಮ್ಮನೋ ಬೇಕಾ ನಿನಗೆ? ಹಾಂ, ಯಡಿಯೂರಪ್ಪನಿಗೆ ಮೈನರು ಹೆಣ್ಮಕ್ಳು, ರಮೇಶ್ ಜಾರಕಿಹೊಳಿಗೆ ಯಾರನ್ನ ಸಹಾಯ ಕೇಳಕ್ಕೆ ಬಂದರೆ ಅವ್ರನ್ನ ಮನ್ಸಿಗೆ ಹಾಕಂತಾನೆ. ಅವನು ರೇಣುಕಾ ರೇಣುಕಾಚಾರ್ಯ ಅವ್ನು ನರ್ಸ್ಗಳನ್ನ ಬಿಡಲ್ಲ. ಏನ್ರ ನಿಮ್ಮದು ಬಾಳು? ಹಾಂ, ನಿಮ್ಮ ಸಿಸ್ಟರ್ ಕನ್ಸಂಡು ಏನೋ ಜೆ ಡಿ ಎಸ್ಸು ಇವನು ಯಾರೋ ಪ್ರಜ್ವಲು ಸಿಕ್ಕದವ್ರು ಯಾರನ್ನೂ ಬಿಡಲ್ಲ. ಏನ್ರ ನಿಮಗೆ ಬಂದಿರೋದು ರೋಗ? ಹೆಣ್ಮಕ್ಳನ್ನ ಈ ರೀತಿ ಮಾತಾಡ್ತೀರಾ?